ಕನಕಪುರ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ದ್ವಿತೀಯ ಪಿಯುಸಿ ಪರೀಕ್ಷೆ ಫಲಿತಾಂಶ ಪ್ರಕಟವಾಗಿದ್ದು, ಕನಕಪುರದ ಆದಿತ್ಯಾಸ್ ಪದವಿ ಪೂರ್ವ ಕಾಲೇಜಿನಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಅತ್ಯುತ್ತಮವಾಗಿ ಫಲಿತಾಂಶ ಬಂದಿದೆ. ಕುಮಾರ ಲಿಖಿತ ಎಸ್ ಎಂಬ ವಿದ್ಯಾರ್ಥಿಯು ಆರುನೂರಕ್ಕೆ ಐನೂರ ತೊಂಬತ್ತು ಅಂಕಗಳನ್ನು ಪಡೆದು ಕನಕಪುರ ತಾಲೂಕಿಗೆ ಪ್ರಥಮ ಹಾಗೂ ರಾಮನಗರ ಜಿಲ್ಲೆಗೆ ತೃತೀಯ ಸ್ಥಾನವನ್ನು ಪಡೆದಿದ್ದಾರೆ ಹಾಗೂ ರಾಜ್ಯಕ್ಕೆ ಏಳನೇ ರ್ಯಾಂಕನ್ನು ವಾಣಿಜ್ಯ ವಿಭಾಗದಲ್ಲಿ ಪಡೆದಿರುತ್ತಾರೆ. ಕುಮಾರಿ ಅಮೂಲ್ಯ ಎಂ ಎಂಬ ವಿದ್ಯಾರ್ಥಿನಿಯು ಆರುನೂರಕ್ಕೆ ಐನೂರ ಎಂಬತ್ತ್ಮೂರು ಅಂಕಗಳನ್ನು ಪಡೆದು ತಾಲೂಕಿಗೆ ದ್ವಿತೀಯ ಸ್ಥಾನ ಪಡೆದಿರುತ್ತಾರೆ. ಕುಮಾರಿ ಮನೀಷಾ ಎಂಬ ವಿದ್ಯಾರ್ಥಿನಿಯು ಆರುನೂರಕ್ಕೆ ಐನೂರ ಎಂಬತ್ತು ಅಂಕಗಳನ್ನು ಪಡೆದು ತಾಲೂಕಿಗೆ ತೃತೀಯ ಸ್ಥಾನ ಪಡೆದಿರುತ್ತಾರೆ. ವಿಜ್ಞಾನ ವಿಭಾಗದಲ್ಲಿ ಕುಮಾರಿ ಸೌಭಾಗ್ಯ ಎಂಬ ವಿದ್ಯಾರ್ಥಿನಿಯು ಆರುನೂರು ಅಂಕಗಳಿಗೆ ಐನೂರ ಎಂಬತ್ತೆರಡು ಅಂಕಗಳನ್ನು ಪಡೆದು ತಾಲೂಕಿಗೆ ಪ್ರಥಮ ಹಾಗೂ ರಾಮನಗರ ಜಿಲ್ಲೆಗೆ ತೃತೀಯ ಸ್ಥಾನವನ್ನು ಪಡೆದಿರುತ್ತಾರೆ ಹಾಗೂ ರಾಜ್ಯಕ್ಕೆ ಹದಿನಾಲ್ಕನೇ ರ್ಯಾಂಕನ್ನು ಪಡೆದಿರುತ್ತಾರೆ. ಕುಮಾರ ಸುಜನ್ ಎಂಬ ವಿದ್ಯಾರ್ಥಿಯು ಆರುನೂರಕ್ಕೆ ಐನೂರ ಅರವತ್ತ್ಮೂರು ಅಂಕಗಳನ್ನು ಪಡೆದು ತಾಲೂಕಿಗೆ ದ್ವಿತೀಯ ಸ್ಥಾನ ಪಡೆದಿರುತ್ತಾರೆ. ಕುಮಾರಿ ಭುವನ ಪಿ ಎಂಬ ವಿದ್ಯಾರ್ಥಿನಿಯು ಆರುನೂರಕ್ಕೆ ಐನೂರ ಐವತ್ತೇಳು ಅಂಕಗಳನ್ನು ಪಡೆದು ತಾಲೂಕಿಗೆ ತೃತೀಯ ಸ್ಥಾನ ಪಡೆದಿರುತ್ತಾರೆ. ಕಾಲೇಜಿನಲ್ಲಿ ಒಟ್ಟು ಇನ್ನೂರ ಹತ್ತೊಂಬತ್ತು ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ತೆಗೆದುಕೊಂಡಿದ್ದು, ಅದರಲ್ಲಿ ಇನ್ನೂರ ಹದಿಮೂರು ವಿದ್ಯಾರ್ಥಿಗಳು ಉತ್ತೀರ್ಣರಾಗಿರುತ್ತಾರೆ. ಅದರಲ್ಲಿ ಅತ್ಯುತ್ತಮ ಶ್ರೇಣಿಯಲ್ಲಿ ನಲವತ್ನಾಲ್ಕು ವಿದ್ಯಾರ್ಥಿಗಳಿದ್ದು, ಪ್ರಥಮ ಶ್ರೇಣಿ ನೂರ ಇಪ್ಪತ್ತೈದು ವಿದ್ಯಾರ್ಥಿಗಳು, ದ್ವಿತೀಯ ಶ್ರೇಣಿ ಮೂವತ್ತ್ಮೂರು ವಿದ್ಯಾರ್ಥಿಗಳು, ತೃತೀಯ ಶ್ರೇಣಿ ಹದಿನಾರು ವಿದ್ಯಾರ್ಥಿಗಳು ಪಡೆದಿರುತ್ತಾರೆ. ಆದಿತ್ಯಾಸ್ ಪದವಿ ಪೂರ್ವ ಕಾಲೇಜಿಗೆ ಘನತೆ ತಂದ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ಎಲ್ಲ ಉಪನ್ಯಾಸಕ ವರ್ಗದವರಿಗೆ ಆಡಳಿತಾಧಿಕಾರಿಗಳಾದ ಶ್ರೀಯುತ ಗಿರೀಶ್ ಕೆ ಹಾಗೂ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀಮತಿ ನಾಗಮ್ಮ, ಕಾರ್ಯದರ್ಶಿಗಳು ಹಾಗೂ ಪ್ರಾಂಶುಪಾಲರಾದ ಡಾಕ್ಟರ್ ಕೆ ಜಿ ಸತೀಶ್ ರವರು, ಖಜಾಂಚಿಗಳಾದ ಶ್ರೀಮತಿ ಗೀತಾ ಮತ್ತು ಉಪಾಧ್ಯಕ್ಷರಾದ ಶ್ರೀಯುತ ವಿಜಯ್ ರವರು ಶುಭ ಕೋರಿದರು.
ನಮಸ್ತೆ ಎಲ್ಲ ನಮ್ಮ ಕನಕಪುರದ ಜನತೆಗೆ. ಆದಿತ್ಯಾಸ್ ಪದವಿ ಪೂರ್ವ ಕಾಲೇಜು ಪ್ರತಿ ವರ್ಷದಂತೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪದವಿ ಪೂರ್ವ ಕಾಲೇಜಿನ ಆ, ಫಲಿತಾಂಶ ಹೊರಬಿದ್ದಿದೆ. ಈಗ ನಮ್ಮ ಕಾಲೇಜು ಕನಕಪುರ ತಾಲೂಕಿಗೆ ಆ, ಪ್ರಥಮವಾಗಿ ಹಾಗೆ ರಾಮನಗರ ಜಿಲ್ಲಾ ಮಟ್ಟಕ್ಕೆ ಆ, ತೃತೀಯ ಸ್ಥಾನವನ್ನು ತೆಗೆದುಕೊಂಡು ಆ, ಮುಂಚೂಣಿಯಲ್ಲಿದ್ದೇವೆ. ನಿಮ್ಮೆಲ್ಲರ ಸಹಕಾರದಿಂದ ನಮ್ಮ ಆದಿತ್ಯಾಸ್ ಕಾಲೇಜು ಇದು ನಾಲ್ಕನೇ ಬ್ಯಾಚು ನಾವು ರಿಸಲ್ಟ್ಸ್ ಫಲಿತಾಂಶವನ್ನು ನಾವು ಪ್ರಕಟಿಸ್ತಾ ಇರೋದು ತುಂಬ ಹರ್ಷ ತಂದಿದೆ. ಯಾಕಂದರೆ ನಮ್ಮೆಲ್ಲ ಉಪನ್ಯಾಸಕ ವರ್ಗದವರು, ಹಾಗೆ ನಮ್ಮ ಆಡಳಿತಾಧಿಕಾರಿಗಳು, ಹಾಗೆ ನಮ್ಮ ಮ್ಯಾನೇಜ್ಮೆಂಟ್ ಅವರು ಎಲ್ಲ ಸಹಕಾರದಿಂದ ನಮ್ಮ ಮಕ್ಕಳು ಹೆಚ್ಚು ಹೆಚ್ಚು ಅಂಕವನ್ನು ತೆಗೆದಿದ್ದಾರೆ. ಆ ಹೆಚ್ಚು ಅಂಕಗಳನ್ನು ತೆಗೆದು ಕನಕಪುರಕ್ಕೆ ಒಂದು ಹೆಸರನ್ನು ತಂದಿದ್ದಾರೆ. ಎಲ್ಲ ವಿದ್ಯಾರ್ಥಿಗಳಿಗೂ ಮತ್ತು ಉಪನ್ಯಾಸಕ ವರ್ಗದವರಿಗೂ ಮ್ಯಾನೇಜ್ಮೆಂಟ್ಸ್ ವತಿಯಿಂದ ಹಾಗೆ ಆಡಳಿತಾಧಿಕಾರಿಯ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಹಾಗೆ ಕನಕಪುರದ ಎಲ್ಲ ಜನತೆ ಜನತೆಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ನಿಮ್ಮೆಲ್ಲರ ಸಹಕಾರ ಹೀಗೆ ಇರಲಿ. ನಿಮ್ಮ ಮಕ್ಕಳನ್ನು ಉನ್ನತ ಮಟ್ಟದಲ್ಲಿ ಓದಿಸಿ, ಉನ್ನತ ಮಟ್ಟದಲ್ಲಿ ಅವ್ರನ್ನ ತೇರ್ಗಡೆ ಹೊಂದಿ ಹೆಚ್ಚೆಚ್ಚು ಉನ್ನತ ಹುದ್ದೆಗಳಿಗೆ ಹೋಗೋಕ್ಕೆ ನಾವೇನೆಲ್ಲ ಪರಿಶ್ರಮ ಪಡಬೇಕು ಅದನ್ನು ಪಡ್ತೀವಿ. ಸೊ ನೀವೆಲ್ಲ ನಂಬಿಕೆ ಇಟ್ಟು ನಿಮ್ಮ ಮಕ್ಕಳನ್ನು ನಮ್ಮ ಕಾಲೇಜಿಗೆ ಸೇರಿಸಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ದ್ವಿತೀಯ ಪಿ ಯು ಸಿ ಫಲಿತಾಂಶ ನಮ್ಮ ಕಾಲೇಜಿನ ಈ ರೀತಿ ಇದೆ. ಕಾಮರ್ಸ್ ವಿಭಾಗದಲ್ಲಿ ಲಿಖಿತ್ ಎಸ್ ಎಂಬ ವಿದ್ಯಾರ್ಥಿಯು ಆರುನೂರಕ್ಕೆ ಐನೂರ ತೊಂಬತ್ತು ಅಂಕಗಳನ್ನು ಪಡೆದು ಕನಕಪುರ ತಾಲೂಕಿಗೆ ಪ್ರಥಮ ಹಾಗೂ ರಾಮನಗರ ಜಿಲ್ಲೆಗೆ ತೃತೀಯ ಸ್ಥಾನವನ್ನು ಪಡೆದಿದ್ದಾನೆ. ಹಾಗೆ ರಾಜ್ಯಕ್ಕೆ ಏಳನೇ ರ್ಯಾಂಕನ್ನು ವಾಣಿಜ್ಯ ವಿಭಾಗದಲ್ಲಿ ಪಡೆದಿರ್ತಾನೆ. ಹಾಗೆ ಕುಮಾರಿ ಅಮೂಲ್ಯ ಎಂ ಎಂಬ ವಿದ್ಯಾರ್ಥಿನಿಯು ಆರುನೂರಕ್ಕೆ ಐನೂರ ಎಂಬತ್ಮೂರು ಅಂಕಗಳನ್ನು ಪಡೆದು ಕನಕಪುರ ತಾಲೂಕಿಗೆ ದ್ವಿತೀಯ ಸ್ಥಾನವನ್ನು ಪಡೆದಿರ್ತಾರೆ. ಹಾಗೆ ಕುಮಾರಿ ಮನೀಷಾ ಎಂಬ ವಿದ್ಯಾರ್ಥಿಯು ಆರುನೂರಕ್ಕೆ ಐನೂರ ಎಂಬತ್ತು ಅಂಕಗಳನ್ನು ಪಡೆದು ಕನಕಪುರ ತಾಲೂಕಿಗೆ ತೃತೀಯ ಸ್ಥಾನವನ್ನು ಪಡೆದಿರ್ತಾರೆ. ವಿಜ್ಞಾನ ವಿಭಾಗದಲ್ಲಿ ಕುಮಾರಿ ಸೌಭಾಗ್ಯ ಎಂಬ ವಿದ್ಯಾರ್ಥಿನಿಯು ಆರುನೂರು ಅಂಕಗಳಿಗೆ ಐನೂರ ಎಂಬತ್ತೆರಡು ಅಂಕಗಳನ್ನು ಪಡೆದು ಕನಕಪುರ ತಾಲೂಕಿಗೆ ಪ್ರಥಮ, ರಾಮನಗರ ಜಿಲ್ಲಾ ಜಿಲ್ಲೆಗೆ ತೃತೀಯ ಸ್ಥಾನವನ್ನು ಪಡೆದಿರ್ತಾರೆ. ಹಾಗೆ ರಾಜ್ಯಕ್ಕೆ ಹದಿನಾಲ್ಕನೇ ರ್ಯಾಂಕನ್ನು ಪಡೆದಿರ್ತಾರೆ. ಕುಮಾರಿ ಸುಜನ್ ಎಂಬ ವಿದ್ಯಾರ್ಥಿನಿಯು ವಿಜ್ಞಾನ ವಿಭಾಗದಲ್ಲಿ ಆರುನೂರಕ್ಕೆ ಐನೂರ ಅರವತ್ತ್ಮೂರು ಅಂಕಗಳನ್ನು ಪಡೆದು ಕನಕಪುರ ತಾಲೂಕಿಗೆ ದ್ವಿತೀಯ ಸ್ಥಾನವನ್ನು, ಕುಮಾರಿ ಭುವನ ಪಿ ಎಂಬ ವಿದ್ಯಾರ್ಥಿಯು ಆರುನೂರಕ್ಕೆ ಐನೂರ ಐವತ್ತೇಳು ಅಂಕಗಳನ್ನು ಪಡೆದು ಕನಕಪುರ ತಾಲೂಕಿಗೆ ತೃತೀಯ ಸ್ಥಾನವನ್ನು ಪಡೆದಿರ್ತಾರೆ. ನಮ್ಮ ಕಾಲೇಜಿನಲ್ಲಿ ಒಟ್ಟು ಇನ್ನೂರ ಹತ್ತೊಂಬತ್ತು ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ತೆಗೆದುಕೊಂಡಿದ್ದು, ಅದರಲ್ಲಿ ಇನ್ನೂರ ಹದಿಮೂರು ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದಾರೆ. ಅದರಲ್ಲಿ ಅತ್ಯುತ್ತಮ ಶ್ರೇಣಿ ಅಂದರೆ ಡಿಸ್ಟಿಂಕ್ಷನ್, ಎಬೋ ಡಿಸ್ಟಿಂಕ್ಷನ್ ನಲವತ್ನಾಲ್ಕು ವಿದ್ಯಾರ್ಥಿಗಳು, ತೊಂಬತ್ತಕ್ಕಿಂತ ಹೆಚ್ಚು ತೊಂಬತ್ತು ಪರ್ಸೆಂಟ್ಗಿಂತ ಹೆಚ್ಚು ಅಂಕಗಳನ್ನು ಪಡೆದ ವಿದ್ಯಾರ್ಥಿಗಳು ಇಪ್ಪತ್ತು ಜನ ಇದ್ದಾರೆ. ಪ್ರಥಮ ಶ್ರೇಣಿ ನೂರ ಇಪ್ಪತ್ತೈದು ವಿದ್ಯಾರ್ಥಿಗಳು, ದ್ವಿತೀಯ ಶ್ರೇಣಿ ಮೂವತ್ತ್ಮೂರು ವಿದ್ಯಾರ್ಥಿಗಳು ಹಾಗೂ ತೃತೀಯ ಶ್ರೇಣಿಯನ್ನು ಕೇವಲ ಹದಿನಾರು ವಿದ್ಯಾರ್ಥಿಗಳು ಪಡೆ ಪಡೆದಿರ್ತಾರೆ ನಮ್ಮ ಕಾಲೇಜಿನಲ್ಲಿ. ಹಾಗೆ ಈ ನಮ್ಮ ಕಾಲೇಜಿಗೆ ಘನತೆ ತಂದಂಥ ಎಲ್ಲ ವಿದ್ಯಾರ್ಥಿಗಳಿಗೆ ನಮ್ಮೆಲ್ಲ ಉಪನ್ಯಾಸಕ ವರ್ಗದವರ ಕಡೆಯಿಂದ, ಆಡಳಿತಾಧಿಕಾರಿ ಕಡೆಯಿಂದ, ಹಾಗೆ ನಮ್ಮ ಮ್ಯಾನೇಜ್ಮೆಂಟ್ ಕಡೆಯಿಂದ ಧನ್ಯವಾದಗಳನ್ನು ತಿಳಿಸ್ತೇನೆ.